Hello everyone, welcome back to my YouTube channel Tasty Bites. ಇವತ್ತಿನ ವಿಡಿಯೋದಲ್ಲಿ ಹಪ್ಪಳ ಮಾಡೋದು ಫ್ರೆಂಡ್ಸ್. ಈ ಬಿಸಿಲಿಗೆ ಒಂದು ವರ್ಷ ಇಟ್ಟರು ಏನೂ ಆಗಲ್ಲ. ಒಂದಿನ ಬೇಕಾದ್ರೆ ಮನೇಲೇ ಒಳಗೆ ಹಾಕೋಬೋದು. ನಿಮಗೆ ಬಿಸಿಲಲ್ಲಿ ಕುತ್ಕೊಂಡು ಒತ್ತಬೇಕು ಅಂಥದ್ದು ಏನೂ ಇಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು. ಮಾರನೇ ದಿನ ಬೇಕಾದರೆ 1 to 3 days ಬಿಸಿಲಲ್ಲಿಟ್ಟರೆ ಆಗುತ್ತೆ. ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಇಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನಿ, ಸಾಬುದಾನ ಅಂತೀವಲ್ಲ ಅದು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಹಿಂದಿನ ದಿನನೇ ನೆನೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, ಸಣ್ಣ ತೊಗೊಂಡಿಲ್ಲ. ಅದನ್ನು ನಿಮಗೆ ಒಂದು 1/4 kg ಅಷ್ಟು ಹಾಕ್ಕೋಬೋದು. ನೀವು ಎಷ್ಟು ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಅಕ್ಕಿ ಹಸಿಟ್ಟು ಏನು ಅಳತೆ ಇಲ್ಲ. ನಾವು ಸಬ್ಬಕ್ಕಿನ ಇಲ್ಲಿ ಅರ್ಧ kg ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನೀರು ಹಾಕಿ ತೊಳ್ಕೊಬೇಕಾಗತ್ತೆ. ಒಂದು 2-3 ಸಲ ನೀರು ಹಾಕಿ ಚೆನ್ನಾಗಿ ಉಜ್ಜಿ ಉಜ್ಜಿ ತೊಳ್ಕೊಬೇಕಾಗತ್ತೆ. ನೋಡಿ, ಈ ಥರ ಉಜ್ಜಿ ಉಜ್ಜಿ ತೊಳ್ಕೊಂಡು ಹಿಂದಿನ ದಿನ ನೈಟ್ ಆಗಲಿ ಅಥವಾ ಸಂಜೆನೇ ಆಗಲಿ ನೆನೆ ಹಾಕಿದ್ರೆ ನಿಮಗೆ ಮಾರನೇ ದಿನ ಬೇಯಿಸಿದಾಗ ನಿಮಗೆ ಸಬ್ಬಕ್ಕಿ ಸಬ್ಬಕ್ಕಿ ಕಾಣಿಸಲ್ಲ, ಫುಲ್ ಟ್ರಾನ್ಸ್ಪರೆಂಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಉಜ್ಜಿ ಉಜ್ಜಿ ಒಂದು 2-3 ಸಲ ತೊಳ್ಕೊಂಡು ನೀರು ತುಂಬ ಹಾಕಿ ಇಟ್ಟಿರಬೇಕಾಗತ್ತೆ. ನೋಡಿ, ಚೆನ್ನಾಗಿ ತೊಳಿಬೇಕಾಗತ್ತೆ. ಅದು ಕಸ ಏನಾದರೂ ಇತ್ತು ಅಂತಂದರೆ ಹೋಗುತ್ತೆ. ಈಗ ನೋಡಿ, ಚೆನ್ನಾಗಿ ತೊಳೆದು ತುಂಬ ನೀರು ಹಾಕಿ ಇಟ್ಟಿದ್ದೀನಿ. ಓವರ್ ನೈಟ್ ಬಿಡಬೇಕಾಗತ್ತೆ. ನೋಡಿ, ಇಷ್ಟು ದಪ್ಪ ಆಗಿರುತ್ತೆ. ನಾನು ಜಾಸ್ತಿನೇ ನೀರು ಹಾಕ್ಕೊಂಡಿದ್ದೀನಿ, ನೀವು ಇನ್ನೂ ಸ್ವಲ್ಪ ಕಡಿಮೆ ಬೇಕಾದರೂ ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ಎಷ್ಟು ಚೆನ್ನಾಗಿ ಊರಿದೆ ಅಂತ. ಸಂಡಿಗೆನೂ ಹಾಕಿದ್ದೀನಿ ಫ್ರೆಂಡ್ಸ್, ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿ, ಅದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಈಗ ನೋಡಿ, ಅದನ್ನು ಚೆನ್ನಾಗಿ ನೆಂದಿರೋದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು, ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಲಿಡ್ ಮುಚ್ಚಿ ವಿಸಿಲ್ ಹಾಕಿ 1 2 3 4 ವಿಸಲ್ಸ್ ಕೂಗಿಸ್ಕೋಬೇಕಾಗತ್ತೆ. ಜಾಸ್ತಿ ನೆಂದಿರೋದ್ರಿಂದ 1-3 ವಿಸಲ್ ಸಾಕಾಗುತ್ತೆ. ಈಗ ಖಾರ ಮಾಡ್ಕೊಳ್ಳೋಕ್ಕೆ ನೀವು ಹಪ್ಳದ ಖಾರ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಖಾರ ಹಾಕ್ಕೊಳ್ತಾ ಇದ್ದೀನಿ. ಖಾರದ ತಕ್ಕನಂಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಸಬ್ಬಕ್ಕಿ ಬೆಂದಿರೋದಕ್ಕೆ ನಾನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಫುಲ್ ಟ್ರಾನ್ಸ್ಪರೆಂಟ್ ಆಗಿದೆ, ನೀವೇ ನೋಡ್ತಾ ಇರ್ಬೋದು. ಅದಕ್ಕೆ ಸ್ವಲ್ಪ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಬಿಳಿ ಎಳ್ಳು ಹುರಿದಿರೋದು. ನೀವು ಬೇಕಾದರೆ ಡೈರೆಕ್ಟಾಗಿ ಹುರ್ಕೊಂಡು ಬೇಕಾದ್ರೆ ಹಂಗೆ ಹಾಕೋಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ, ಹಸಿಮೆಣ್ಸಿನ್ಕಾಯಿ ಖಾರ ನಾನು ಮಾಡಿಕೊಂಡಿದ್ನಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಟೇಸ್ಟ್ ತಕ್ಕನಂಗೆ ನೀವು ಹಾಕೋಬೋದು, ಜಾಸ್ತಿನೂ ಹಾಕೋಬೇಡಿ, ಚೆನ್ನಾಗಿರಲ್ಲ, ಉಪ್ಪು ರೋಸ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಕಡಿಮೆ ಹಾಕಿದ್ರು ಚೆನ್ನಾಗಿರಲ್ಲ. ನಾನು ಸಬ್ಬಕ್ಕಿ ಬೇಯಿಸೋವಾಗ ಹಾಕಿರಲಿಲ್ಲ, ಈಗ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದು ಕುದಿ ಬರಕ್ಕೆ ಬಿಡಬೇಕು. ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ಕುದಿ ಬರಕ್ಕೆ ಬಿಡೋಣ. ನೋಡಿ, ಈಗ ಸ್ವಲ್ಪನೇ ಸ್ವಲ್ಪ ಕುದಿ ಸ್ಟಾರ್ಟ್ ಆಗ್ತಿದೆ ಅನ್ನೋವಾಗ ಸ್ವಲ್ಪ ಒಂದು ಇಡಿಯಷ್ಟು ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ನೀವು ಬೇಕಾದ್ರೆ ತಣ್ಣೀರಲ್ಲಿ ಸ್ಲರಿ ಥರ ಮಾಡಿಕೊಂಡು ಹಾಕೋಬೋದು. ಅದು ಸ್ವಲ್ಪ ಈ ರೀತಿ ಚೆನ್ನಾಗಿ ಕುದಿ ಬಂದ ಮೇಲೆ ಅಕ್ಕಿ ಹಸಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಯಾವ್ದು ಬೇಕಾದ್ರೂ ಅಕ್ಕಿ ಹಸಿಟ್ಟು ಯೂಸ್ ಮಾಡ್ಕೋಬೋದು. IR8 ಆದರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮಾಮೂಲಿ ರೇಷನ್ ಅಕ್ಕಿನೇ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್, ಅದೂ ಚೆನ್ನಾಗಿ ಬಂದಿದೆ. ನೋಡಿ, ನಿಮಗೆ ಅಳತೆ ತಕ್ಕನಂಗೆ ನೀರು ಎಕ್ಸ್ಟ್ರಾ ಏನು ಹಾಕ್ಕೊಂಡಿಲ್ಲ ನಾವು. ಸಬ್ಬಕ್ಕಿಯಲ್ಲಿ ಏನು ನೀರಿತ್ತೋ ಅದರಲ್ಲೇ ಇನ್ನೂ ಸ್ವಲ್ಪ ಬೇಕಾದ್ರೆ ನೀವು ಎಕ್ಸ್ಟ್ರಾ ಹಾಕ್ಕೋಬೋದು. ಅದಕ್ಕೆ ನಾವು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಗಟ್ಟಿ ಬರೋವರೆಗೂ ಸ್ವಲ್ಪನೇ ಒಂದೊಂದು ಬಟ್ಲೆ ಬಟ್ಲೆ ಹಾಕ್ಕೊಂಡು ಚೆನ್ನಾಗೆ ತಿರುಗಿಸ್ಕೊಳ್ಬೇಕಾಗತ್ತೆ. ನೋಡಿ, ಅದೇ ರೀತಿ ತಿರುಗಿಸ್ಕೊಳ್ಬೇಕು. ಅದೇ ಬೇಯ್ತಾ ಇರುತ್ತೆ ಅವಾಗವಾಗ. ಚೆನ್ನಾಗಿ ಗಟ್ಟಿ ಮಾಡ್ಕೋಬೇಕು, ಜಾಸ್ತಿ ಮೆತ್ತಗೂ ಮಾಡ್ಕೋಬೇಡಿ, ಗಟ್ಟಿನೂ ಮಾಡ್ಕೊಬೇಡಿ, ಮೀಡಿಯಮ್ ಆಗಿರಬೇಕು. ತೋರಿಸ್ತೀನಿ ನಾನು ಹದ ಹೇಗಿರಬೇಕು ಅಂತ. ನೋಡಿ, ಇನ್ನೂ ಎಕ್ಸ್ಟ್ರಾ ಕಪ್ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು 4 ಕಪ್ ಇಡಿಸಿದೆ ನನಗೆ. ನೋಡಿ, ಈ ರೀತಿ ಗಟ್ಟಿಗೆ ಮಾಡ್ಕೋಬೇಕಾಗತ್ತೆ, ತಿರ್ಗಿಸೋಕ್ಕಾಗಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಸ್ವಲ್ಪ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಸಾಕು. ಒಂದು 5 ನಿಮಿಷ ಬೇಯಕ್ಕೆ ಬಿಡಬೇಕು ಹಾಗೇನೆ ಅದನ್ನು. ಈಗ ಒಂದು ಬಟರ್ ಪೇಪರ್ ಆದರೂ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆ ಕವರೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಬಟರ್ ಪೇಪರ್ ಆದರೆ ಬಿಸಿ ತಡೆಯುತ್ತೆ ಫ್ರೆಂಡ್ಸ್. ಇದು ಸ್ವಲ್ಪ ಪ್ಲಾಸ್ಟಿಕ್ ಅನ್ನೋ ಕಾರಣಕ್ಕೆ ಯಾರು ಯೂಸ್ ಮಾಡಲ್ಲ. ನಾನು ಸಡನ್ನಾಗಿ ಸಿಕ್ತು ಅಂತ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಉಂಡೆ ಥರ ಮಾಡಿ ರೊಟ್ಟಿಗೆಲ್ಲ ಉಂಡೆ ಮಾಡ್ತೀವಲ್ಲ ಆ ರೀತಿ ಚೆನ್ನಾಗಿ ಮುದ್ದೆ ಮಾಡ್ತೀವಲ್ಲ ಆ ರೀತಿ ಉಂಡೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತೆಕ್ಕೊಂಡು ಉಂಡೆ ಮಾಡಿ ಇಟ್ಕೋಬೇಕಾಗತ್ತೆ. ಈ ರೀತಿ ಈ ಹದ ಇದ್ದರೆ ಸಾಕು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಂಚೂರು ಕೈಗೆ ಅಂಟುತ್ತಾ ಇಲ್ಲ, ಚೆನ್ನಾಗಿ ಬೆಂದಿದೆ ಹಿಟ್ಟು. ಈಗ ನೋಡಿ, ನಾನು ಪ್ರೆಸ್ಸಿಂಗಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಒತ್ಸಿಯೋ ಕಷ್ಟ ಯಾರೂ ಬೀಳಲ್ಲ ಫ್ರೆಂಡ್ಸ್. ಈಗ ಈ ಥರ ಪ್ರೆಸ್ಸಿಂಗ್ ಇದ್ಬಿಟ್ರೆ ನಿಮ್ಗೆ ಈಸಿಯಾಗೇ ಇದು ಮಾಡ್ಕೋಬೋದು. ಕೆಳಗಡೆನೂ ಅಷ್ಟೇ ನಾನು ಎಣ್ಣೆ ಕವರೇ ಹಾಕ್ಕೊಂಡು ಅದ್ರ ಮೇಲೆ ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿಕೊಂಡಿದ್ನಲ್ಲ ಅದನ್ನು ಹಾಕಿ ಒಂದೇ ಒಂದಿಟ್ಟು ಮೇಲೆಗಡೆನೂ ಪೇಪರ್ ಹಾಕಿ ಈ ರೀತಿ ಎಷ್ಟು ತೆಳ್ಳಗೆ ಬೇಕಾದ್ರೂ ಹಾಕೋಬೋದು. ಜಾಸ್ತಿ ತೆಳ್ಳಗೂ ಹಾಕೋಬೇಡಿ, ಜಾಸ್ತಿ ದಪ್ಪನೂ ಹಾಕೋಬೇಡಿ, ಚೆನ್ನಾಗಿರಲ್ಲ. ಈ ರೀತಿ ಮಾಡಿಕೊಂಡ್ರೆ ನಾನು ತೋರಿಸ್ತೀನಲ್ಲ ಆ ರೀತಿ ಹಾಕೋಬೋದು. ಈಗ ನೋಡಿ, ನಾನು ಮನೆಯಲ್ಲೇ ಇವಾಗ ಪ್ರೆಸ್ ಮಾಡಿ ಇಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಿಮ್ಗೆ ಎಷ್ಟು ಅಗಲ ಬೇಕೋ ಇದು ಮಾಡಿಕೊಂಡು ಪ್ರೆಸ್ಸಲ್ಲಿ ಮಾಡ್ಕೋಬೋದಾಗತ್ತೆ. ಈಗ ನೋಡಿ, ನಾನು ಫಸ್ಟ್ ಡೇದಿದ್ದು ನಾನು ಮಾಡಿರೋ ದಿನ ತೋರಿಸ್ತಾ ಇರೋದಿದ್ದು ನಾನು ಈ ರೀತಿ ಬಂದಿದೆ. ಸೆಕೆಂಡ್ ಡೇದು ತೋರಿಸ್ತೀನಿ. ಒಣಗಿದ್ಮೇಲೆ ಸೆಕೆಂಡ್ ಡೇ ಬಿಸಿಲಿಗೆ ಹಾಕಬೇಕಾಗತ್ತೆ. ಒಂದೊಂದೇ ತೆಕ್ಕೊಂಡ್ರೆ ಇಷ್ಟು ಈ ಬಿಸಿಲಿಗೆ ಬೇಗನೆ ಒಣಗಿಬಿಡುತ್ತೆ. ಇದು ನೋಡಿ ಥರ್ಡ್ ಡೇ ಈ ಬಿಸಿಲಿಗೆ ಬೇಗನೆ ಒಣಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟು ಬೇಗ ಒಣಗ್ತು ಅಂದರೆ ಅಷ್ಟು ಬೇಗ ಒಣಗ್ತು, ಅಷ್ಟು ಬಿಸಿಲಿದೆ. ಇದು ಫೋರ್ತ್ ಡೇಗೆ ಈ ರೀತಿ ಫುಲ್ಲು ಒಣಗಿದೆ. ನಾನು ಇದನ್ನು ಟೈಟ್ ಬಾಕ್ಸಲ್ಲಿಟ್ಟರೆ ನಿಮಗೆ ಪ್ರಿಸರ್ವ್ ಮಾಡ್ಬೋದು, ಒಂದು ವರ್ಷದ ಮೇಲೂ ಇರುತ್ತೆ ಇದು. ಈಗ ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದೊಂದು ಹಾಕ್ಕೊಂಡು ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಇನ್ನೂ ಸ್ವಲ್ಪ ಅಗಲ ಬೇಕಾದ್ರೂ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಪುಟ್ ಪುಟಾಣಿಯಾಗಿ ಮಾಡ್ಕೊಂಡಿರೋದಕ್ಕೆ ನಿಮಗೆ ಇಷ್ಟು ಚಿಕ್ಕದಾಗಿ ಕಾಣಿಸ್ತಿದೆ ಅಷ್ಟೇ. ಸ್ವಲ್ಪ ದೊಡ್ಡದಾಗಿ ಮಾಡಿಕೊಂಡ್ರೆ ನಿಮಗೆ ಅಗಲಕ್ಕೆ ಚೆನ್ನಾಗಿರುತ್ತೆ. ಅಂಗಡಿಯಿಂದ ತರ್ತೀವಲ್ಲ ಆ ರೀತಿಯೇ ಇರುತ್ತೆ. ನಾವು ಇಲ್ಲಿ ಸ್ವಲ್ಪ ಪುಟ್ ಪುಟಾಣಿಯಾಗಿದ್ದರೆ ಮಕ್ಕಳಿಗೆಲ್ಲ ಚೆನ್ನಾಗಿರುತ್ತೆ ಅದನ್ನು ಕೊಡೋಕ್ಕೆ ಅಂದ್ಬಿಟ್ಟು ನಾನಿಲ್ಲಿ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ನೀವೇ ಸ್ವಲ್ಪ ಅಗಲ ಮಾಡಿಕೊಂಡು ಮಾಡ್ಕೋಬೋದು. ಈ ರೀತಿ ಬೇಗನೆ ಎದ್ದು ಬಿಡುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಬಾಯಲ್ಲಿಟ್ಟರೆ ಹಂಗೆ ಕರ್ಗೋಗುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು. ನೀವೊಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೊಂದು ಚಾನಲ್ ಲಿಂಕು ಹಾಕಿರ್ತೀನಿ, ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.